davanagere Lok Sabha ಕ್ಷೇತ್ರದ congress ಟಿಕೆಟ್ ಮಿಸ್ ಆಗುತ್ತಿದ್ದಂತೆ ವಿನಯ್ ಕುಮಾರ್ ಮತ್ತೆ ಆಕ್ಟಿವ್ ಆಗಿದ್ದಾರೆ. ವಿನಯ್ ನಡಿಗೆ ಜನಸಾಮಾನ್ಯರ ಕಡೆ ಎಂಬ ಘೋಷವಾಕ್ಯದೊಂದಿಗೆ ಜನರ ಮನೆ ಬಾಗಿಲಿಗೆ ತೆರಳಿ ಮುಂದಿನ ನಡೆಯ ಬಗ್ಗೆ ಜನಾಭಿಪ್ರಾಯ ಸಂಗ್ರಹ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಹಾಗಿದ್ರೆ ವಿನಯ್ ನಡಿಗೆ ಹೇಗಿದೆ ಅಂತೀರಾ? ಈ ಸ್ಟೋರಿ ನೋಡಿ.
ಟಿಕೆಟ್ ಮಿಸ್ ಆದ್ರೂ ಫುಲ್ ಆಕ್ಟಿವ್ ಆಗಿರೋ ವಿನಯ್ ಕುಮಾರ್. ವಿನಯ ನಡಿಗೆ ಹಳ್ಳಿ ಕಡೆ ಆಯ್ತು, ಈಗ ಜನಸಾಮಾನ್ಯರ ಕಡೆ. congress ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ ವಿನಯ್ ಕುಮಾರ್. davanagere Lok Sabha ಕ್ಷೇತ್ರದಿಂದ congress ಟಿಕೆಟ್ ಸಿಕ್ಕೇ ಸಿಗುತ್ತೆ ಎಂಬ ವಿಶ್ವಾಸದಲ್ಲಿದ್ದ ಜಿಬಿ ವಿನಯ್ ಕುಮಾರ್ ಕನಸು ಭಗ್ನವಾಗಿದ್ದು, ಹೈಕಮಾಂಡ್ ವಿನಯ್ ಕನಸಿಗೆ ತಣ್ಣೀರು ಎರಚಿದೆ. ತಾನೇ ಅಭ್ಯರ್ಥಿ ಎಂದು ವಿನಯ ನಡಿಗೆ ಹಳ್ಳಿಯ ಕಡೆಗೆ ಎಂಬ ಘೋಷವಾಕ್ಯದೊಂದಿಗೆ ಜನರ ಮನೆ ಹಾಗೂ ಮನಸ್ಸು ಮುಟ್ಟಿ ಬಂದಿದ್ದ ವಿನಯ್ ಕುಮಾರ್ಗೆ ಟಿಕೆಟ್ ಮಿಸ್ ಆಗಿದ್ದು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇದೀಗ ವಿನಯ ನಡಿಗೆ ಜನಸಾಮಾನ್ಯರ ಕಡೆ ಎಂಬ ಘೋಷವಾಕ್ಯದೊಂದಿಗೆ ಮತ್ತೊಮ್ಮೆ ಯಾತ್ರೆ ಆರಂಭಿಸಿದ್ದಾರೆ. ಮುಂದಿನ ನಡೆ ಬಗ್ಗೆ ಚರ್ಚಿಸಲು ಜನರ ಮನೆ ಬಾಗಿಲಿಗೆ ತೆರಳಿ ಅಭಿಪ್ರಾಯ ಸಂಗ್ರಹಿಸುವ ಕೆಲಸ ಮಾಡುತ್ತಿದ್ದಾರೆ. ಜಿಲ್ಲಾದ್ಯಂತ ಪ್ರವಾಸ ಮಾಡಿ ಜನರ ನಾಡಿ ಮಿಡಿತ ತಿಳಿದಿರುವ ವಿನಯ್ ಇದೀಗ ತಮ್ಮ ಮುಂದಿನ ನಡೆಯ ಬಗ್ಗೆ ಜನರು ಏನು ತೀರ್ಮಾನ ಕೈಗೊಳ್ಳುತ್ತಾರೋ ಅದಕ್ಕೆ ನಾನು ಬದ್ಧ ಎನ್ನುತ್ತಾರೆ.
ನನಗೆ ಟಿಕೆಟ್ ಮಿಸ್ ಆಗಿದೆ, ಟಿಕೆಟ್ ವಂಚಿತನಾಗಿದ್ದೀನಿ ಅಂತ ನಾನು ಮನೇಲಿ ಕೂತಿಲ್ಲ. ಮುಂದಿನ ನಡೆ ಹೇಗಿರಬೇಕು, ಜೊತೆಗೆ ಇಷ್ಟು ದಿನ ನನ್ನ ಕೈ ಹಿಡಿದ ಅಪಾರ ಸಂಖ್ಯೆಯ ಬೆಂಬಲಿಗರಿಗೆ, ಲಕ್ಷಾಂತರ ಅಭಿಮಾನಿಗಳಿಗೆ ಒಂದು ಧನ್ಯವಾದ ತಿಳಿಸೋಣ ಅಂತಂದು ಇವತ್ತು ಬೆಳಗ್ಗೆಯಿಂದ ಮತ್ತೊಂದು ವಿನೂತನ ಕಾರ್ಯಕ್ರಮ ವಿನಯ ನಡಿಗೆ ಜನಸಾಮಾನ್ಯರ ಕಡೆಗೆ ಅಂತಂದು ಬೆಳಗ್ಗೆಯಿಂದ ನಾನು ನಮ್ಮ ಜಗಳೂರಿನ ಮರಿಕಟ್ಟೆ ಗ್ರಾಮದಿಂದ ಶುರು ಮಾಡ್ಕೊಂಡಿದ್ದೀನಿ. ಈಗಾಗಲೇ ಸುಮಾರು 15 ಹಳ್ಳಿಗಳಿಗೆ ಭೇಟಿ ಕೊಟ್ಟು ಅಲ್ಲಿರೋ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದ ತಿಳಿಸಿ, ಜೊತೆಗೆ ವಿನಯ್ ಕುಮಾರ್ ನೀವೇನು ನನ್ನನ್ನು ಇಷ್ಟಪಟ್ಟು ನಾನೇ ಟಿಕೆಟ್ ತರಬೇಕು ಅಂತ ನೀವು ಬಯಸಿದ್ರೆ ನನ್ನ ಮುಂದಿನ ನಡೆ ಹೇಗಿರಬೇಕು ಅಂತಂದು ಅವರ ಒಂದು ಅಭಿಪ್ರಾಯ ಕೇಳ್ತಾ ಇದ್ದೀನಿ. ಸುಮಾರು 90%ಕ್ಕೂ ಜಾಸ್ತಿ ಜನ ನೀವು ಪಕ್ಷೇತರರಾಗಿ ನಿಲ್ಲಿ ಅಂತ ಹೇಳ್ತಾ ಇದ್ದಾರೆ. ಕೆಲವೊಬ್ರು ನಿಲ್ಬೇಡಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನಿಂತ್ರೆ ಏನಾಗುತ್ತೆ, ನಿಲ್ದೇ ಇದ್ರೆ ಏನಾಗುತ್ತೆ, ಹೀಗೆ ಆಗು ಹೋಗುಗಳು, ಪ್ರೋಸ್ ಅಂಡ್ ಕಾನ್ಸ್ನ ಎಲ್ಲರೂ ಕೂಡ ಮುಕ್ತವಾಗಿ ಹಂಚ್ಕೊತಾ ಇದ್ದಾರೆ. ಈ ಅಭಿಮಾನಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಶನಿವಾರ ಜಗಳೂರು ತಾಲೂಕಿನ ಗಾಣದಕಟ್ಟೆ, ಮರಿಕಟ್ಟೆ, ತುಂಬಿನಕಟ್ಟೆ, ಬುಕ್ರನಹಳ್ಳಿ, ಹನುಮನಾಗತಿಹಳ್ಳಿ, ದೊಡ್ಡಬೊಮ್ಮನಹಳ್ಳಿ, ಜ್ಯೋತಿಪುರ, ಗಾಂಧಿನಗರ ಸೇರಿದಂತೆ 20ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಭೇಟಿ ನೀಡಿ ಜನಾಭಿಪ್ರಾಯ ಸಂಗ್ರಹಿಸಿದ್ದಾರೆ. ಭಾನುವಾರ ಕೂಡ ಜಗಳೂರು ತಾಲೂಕಿನ ಹಿರೇಮಲ್ಲನಹೊಳೆ, ಗೊಲ್ಲರಹಟ್ಟಿ, ಹಾಲಳ್ಳಿ, ಸಿದ್ದಿಹಳ್ಳಿ, ಮುಸ್ಟೂರು ಸೇರಿದಂತೆ 16 ಹಳ್ಳಿಗಳಿಗೆ ಭೇಟಿ ನೀಡಿ ಅಭಿಪ್ರಾಯ ಸಂಗ್ರಹಿಸುತ್ತಿದ್ದಾರೆ. ಗ್ರಾಮಗಳಿಗೆ ವಿನಯ್ ಕುಮಾರ್ ಭೇಟಿ ನೀಡುತ್ತಿದ್ದಂತೆ ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳುತ್ತಿರುವ ಗ್ರಾಮಸ್ಥರು ಟಿಕೆಟ್ ಮಿಸ್ ಆಗಿರುವುದಕ್ಕೆ ಬೇಸರ ವ್ಯಕ್ತಪಡಿಸುತ್ತಿದ್ದು, ವಿನಯ್ ಕುಮಾರ್ ತೀರ್ಮಾನಕ್ಕೆ ನಾವು ಬದ್ಧರಿದ್ದೇವೆ ಎಂದು ಹೇಳುತ್ತಿದ್ದಾರೆ.
ಮುಂದಿನ ನಡೆ ವಿನಯ್ ಸರ್ ಯಾವ ಕಡೆಗೆ ಹೇಳ್ತಾರೋ ನಾವು ಅವ್ರ ಕಡೆಗೆ ಇರ್ತೀವಿ ಸರ್.
ಯಾಕಂದ್ರೆ ಇಂಥ ಒಬ್ಬ ವ್ಯಕ್ತಿಗೆ, ಯಾಕಂದ್ರೆ ಒಬ್ಬ ಶಿಕ್ಷಣ ಪ್ರೇಮಿ, ಒಬ್ಬ ಸಾಮಾನ್ಯ ವ್ಯಕ್ತಿ, ಜಾತ್ಯತೀತವಾಗಿ ಧರ್ಮಾತೀತವಾಗಿ ಪ್ರೀತಿ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಎಲ್ಲ ಶೋಷಿತ ಸಮಾಜವನ್ನ ಸಮಾನತೆಯಿಂದ ನೋಡ್ತಕ್ಕಂಥ ವ್ಯಕ್ತಿ. ಅವ್ರು ದೊಡ್ಡದಾಗಿ ಹೇಳ್ಕೊಂತಾರೆ, ದೊಡ್ಡವರು ಸಮಾಜವನ್ನು ನಿರ್ಮಾಣ ಮಾಡಬೇಕು, ದೊಡ್ಡ ಭಾಷಣ ಬಿಗಿತಾರಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಟಿಕೆಟ್ ಕೊಟ್ಟಿದ್ರೆ ಇಷ್ಟೆಲ್ಲ ಸಮೀಕ್ಷೆ ಅವ್ರ ಪರ ಇವ್ರ ಪರವಾಗಿತ್ತಲ್ಲ, ಒಂದು ಒಂದು ನೀವು ಕೊಟ್ಟು ನಾನು ನಿಮ್ಮದೇ ಟಿಕೆಟ್ ಫೈನಲ್ ಅಂತ ಹೇಳ್ಬೋದಾಯ್ತಲ್ಲ ಅವ್ರಿಗೆ. ಆ ತಾಕತ್ತಿಲ್ಲ ಅವ್ರಿಗೆ. ಇಲ್ಲಿ ಏನಪ್ಪ ದುಡ್ಡು, ದೌರ್ಜನ್ಯ, ದರ್ಪ ಮಾಡ್ತಕ್ಕಂಥವ್ರು, ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರಿಗೆ ಟಿಕೆಟ್ ಕೊಡ್ಬೇಕು ಒಟ್ಟಿಗೆ ಅವ್ರ ಉದ್ದೇಶ.
ಈಗ ನಿಮ್ಮೂರಿಂದ
ಅಂದ್ರೆ ಅವ್ರ ಅಜೆಂಡಾನೇ ಸರಿಯಿಲ್ಲ, congress ಅಜೆಂಡಾನೇ ಸರಿಯಿಲ್ಲ ಸರ್.
ಇದೀಗ ಟಿಕೆಟ್ ಮಿಸ್ ಆಗಿದ್ದರೂ ವಿನಯ್ ಫುಲ್ ಆಕ್ಟಿವ್ ಆಗಿ ಓಡಾಡುತ್ತಿರುವುದನ್ನ ನೋಡಿದರೆ ವಿನಯ್ ಕುಮಾರ್ ಮುಂದಿನ ನಡೆ ತೀವ್ರ ಕುತೂಹಲ ಮೂಡುವಂತೆ ಮಾಡಿರೋದಂತೂ ಸತ್ಯ.